ಒಂದೇ ಒಂದು ವಾರದ ಹಿಂದೆ ರಾಜ್ಯ ರಾಜಕಾರಣದಲ್ಲಿ ಎಷ್ಟೆಲ್ಲ ವರ್ಣರಂಜಿತ ವಿಷಯಗಳ ಚರ್ಚೆ ಆಗ್ತಾ ಇದ್ವು ನೋಡಿ, ಏನೇನೆಲ್ಲ ಚರ್ಚೆಗಳಿದ್ವು. ಏಕಾಏಕಿ ಎಲ್ಲ ಬಂದಾಗಿ ಜಾತಿ ಗಣತಿ, ಜಾತಿ ಗಣತಿ, ಜಾತಿ ಗಣತಿ, ಜಾತಿ ಗಣತಿ ಇಲ್ಲಿಗೆ ಬಂದು ನಿಂತು. ಕ್ಯಾಬಿನೆಟ್ಟು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದ ಕಾಂತರಾಜ್ ಅವರು ತಯಾರಿಸಿ, ಅವರ ನಂತರ ಅಧ್ಯಕ್ಷರಾಗಿ ಬಂದ ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟಂಥ ಸಮೀಕ್ಷೆಯ ವರದಿಯನ್ನು ಕ್ಯಾಬಿನೆಟ್ಗೆ ತರುವ ಮೂಲಕ ಡಿಸ್ಕೋರ್ಸೇ ಚೇಂಜ್ ಆಗಿಬಿಡ್ತು, ಚರ್ಚೆಯ ವಿಷಯವೇ ಚೇಂಜ್ ಆಗಿಬಿಡ್ತು. ಈಗ ಎಲ್ಲ ಚರ್ಚೆನೂ ಇದರ ಸುತ್ತಲೂ ಇದರ ಸುತ್ತಲೂ. ನಾಳೆ ಕ್ಯಾಬಿನೆಟ್ಟು ಕಳೆದ ವಾರನೇ ನಿರ್ಧಾರ ಮಾಡಿದ್ರು, ಮುಂದಿನ ವಾರದ ಕ್ಯಾಬಿನೆಟ್ನಲ್ಲಿ ಬೇರೆ ಏನು ವಿಷಯ ಇಟ್ಕೊಳ್ಳೋದು ಬೇಡ, ಇದು ಒಂದೇ ಚರ್ಚೆ ಮಾಡೋಣ, ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರೋಣ ಅಂತ. ನಿರ್ಧಾರ ಏನು? ಇಂಟ್ರಡಕ್ಷನ್ನಲ್ಲೇ ನಾನು ಹೇಳಿದೆ, ಒಂದು ಇಷ್ಟೆಲ್ಲ ಆಗ್ತಾ ಇದೆ ವಿರೋಧಗಳು, ಅದು ಇದು ಬೇಡವೇ ಬೇಡ, ಇದನ್ನು ರಿಜೆಕ್ಟ್ ಮಾಡಿಬಿಡೋಣ ಅಂತ. ಆಗುವ ಸಾಧ್ಯತೆ ಇದೆಯಾ ನನ್ನ ಕೇಳಿದರೆ ಇಲ್ಲ, ಝೀರೋ ಪಾಸಿಬಿಲಿಟಿ. ಅದು ರಿಜೆಕ್ಟೇ ಮಾಡೋದಾಗಿದ್ರೆ ಇಷ್ಟೆಲ್ಲ ಯಾಕೆ ಸರ್ಕಸ್ ಮಾಡಿಸ್ಬೇಕಾಗಿತ್ತು? ಅಥವಾ ಅದೇನಾಗುತ್ತೋ ನೋಡೇ ಬಿಡೋಣ, ಯಾರು ವಿರೋಧ ಎಷ್ಟು ಮಾಡ್ತಾರೋ ನೋಡೇ ಬಿಡೋಣ, ಈ ವರದಿಯನ್ನು ಸರ್ಕಾರ ಒಪ್ಕೊಳ್ಳುತ್ತೆ, ಇದರ ಶಿಫಾರಸುಗಳನ್ನು ಜಾರಿಗೆ ತರ್ತೀವಿ ಅಂತ ಹೊರಟು ಬಿಡೋದು. ಸಿದ್ದರಾಮಯ್ಯನವರ ವ್ಯಕ್ತಿತ್ವಕ್ಕೆ ಸೂಟ್ ಆಗುವಂಥ ನಿರ್ಧಾರ ಅದು. ಡೈನಮಿಕ್ಕು ಅದೇನಾಗುತ್ತೋ, ಬಂಡೆ ಗುದ್ದದಪ್ಪ, ಬಂಡೆ ಅಂದರೆ ನಾನು DK Shivakumar ಅನ್ನೋ ಲೆಕ್ಕದಲ್ಲಿ ಹೇಳ್ತಿಲ್ಲ, ಹಂಗೆ ಹೊರಡುವಂಥದ್ದು ಅವರ ಸ್ವಭಾವ, ಆ ಸ್ವಭಾವಕ್ಕೆ ಸೂಕ್ತ ಆಗುವಂಥದ್ದು. ಬಟ್ ಪೊಲಿಟಿಕಲಿ ವೈಸ್ ನಡೆ ಆಗೋದಿಲ್ಲ, ಅದು ಪೊಲಿಟಿಕಲಿ ಜಾಣ ನಡೆ ಆಗೋದಿಲ್ಲ. ಜಾಣ ನಡೆ ಏನು? ತಜ್ಞರದೊಂದು ಸಮಿತಿ ಮಾಡು, ಒಂದಷ್ಟು ಜನ ತಜ್ಞರನ್ನ ಹಾಕಿ ಅವ್ರ ಕೈಗೆ ರಿಪೋರ್ಟ್ ಕೊಟ್ಟು ಇದನ್ನ ಅಧ್ಯಯನ ಮಾಡ್ಕೊಂಡು ಬನ್ನಿ, ಟೇಕ್ your own time ಅಂತ ಹೇಳೋದು. ಒಂದು ರಿಪೋರ್ಟ್ ಅಧ್ಯಯನ ಮಾಡೋಕ್ಕೆ ಎಷ್ಟು ಟೈಮ್ ರೀ? 3 ತಿಂಗಳನ್ನು 6 ತಿಂಗಳನ್ನು ಟೈಮ್ ಕೊಡೋದಪ್ಪ. ಅವರು ಅಧ್ಯಯನ ಮಾಡಿ ವರದಿ ಸಬ್ಮಿಟ್ ಮಾಡಿದ ಮೇಲೆ ಮುಂದಿನ ನೋಡ್ಕೊಳ್ಳೋಣ. ಅಲ್ಲಿ ತನಕ ನೀವು ಹಂಗೆ ಬಡ್ದಾಡ್ಕೊಂಡಿರಿ, ನೀವು ನಂಬರ್ ನಮ್ದು ಅಷ್ಟು ಯಾಕೆ ಕಡಿಮೆ ಆಯಿತು, ಇಷ್ಟ್ಯಾಕೆ ಜಾಸ್ತಿ ಆಯಿತು, ಅವ್ರದ್ದು ಹೆಂಗೆ ಜಾಸ್ತಿ ಇದೆ, ಇವ್ರದ್ದು ಹೆಂಗೆ ಕಡಿಮೆ ಇದೆ ಅಂತ ನೀವು ಮಾತಾಡ್ಕೊಂಡಿರಿ ಅಂತ ಹೇಳ್ಬಿಡೋದಪ್ಪ. ಸದ್ಯಕ್ಕೆ ಈ ಮಧ್ಯಮ ಮಾರ್ಗವೇ ಜಾರಿಯಾಗುವ ಲಕ್ಷಣ ಕಾಣಿಸ್ತಾ ಇದೆ. ಇದು ಏನೇ ಇರಲಿ ರೀ, ಸಿದ್ದರಾಮಯ್ಯನವ್ರದ್ದು ಪಕ್ಕಾ ರಾಜಕೀಯ ಲೆಕ್ಕಾಚಾರನೇ. ಮೊದಲನೇ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ 2013ರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅವರು. 2015ರಲ್ಲಿ ಆಯೋಗಕ್ಕೆ ಹೇಳ್ತಾರೆ ಒಂದು ಸಮೀಕ್ಷೆ ಮಾಡಿ ಅಂತ. ಹೋದಲ್ಲಿ ಬಂದಲ್ಲಿ ಎಲ್ಲರೂ ಇವತ್ತು DK Shivakumar ಅವರು ಹೇಳಿದ್ದಾರೆ, ಇದು ಜಾತಿ ಗಣತಿ ಅನ್ಬಾರ್ದ್ರಿ, ಇದಕ್ಕೆ ಇದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಇದು ಅಂತ.
ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಅನ್ಬೇಕ್ರಿ ಇದಕ್ಕೆ ಅಂತ ಹೇಳ್ತಾರೆ. ಆದರೆ ಎಲ್ಲ ಸಚಿವರುಗಳಿಗೆ ಒಂದೊಂದು ಕಾಪಿ ಕೊಟ್ರಲ್ಲ, ಸಾರಾಂಶದ ಕಾಪಿ, ಒಬ್ಬ ಸಚಿವರಿಗೆ ಕೊಟ್ಟಿರುವ ಕಾಪಿಯಲ್ಲಾದರೂ ಇಂಥ ಸಮುದಾಯದ ಆರ್ಥಿಕ ಸ್ಥಿತಿ ಹಿಂಗಿದೆ, ಸಾಮಾಜಿಕ ಸ್ಥಿತಿ ಹಿಂಗಿದೆ, ಶೈಕ್ಷಣಿಕ ಸ್ಥಿತಿ ಹಿಂಗಿದೆ, ಈ ಸಮುದಾಯದಲ್ಲಿ ಇಷ್ಟು ಜನ ಉನ್ನತ ಶಿಕ್ಷಣ ಪಡೆದಿದ್ದಾರೆ, ಈ ಸಮುದಾಯದಲ್ಲಿ ಇಷ್ಟು ಜನರಿಗೆ ಸರ್ಕಾರಿ ನೌಕರಿ ಇದೆ, ಒಂದು ಡೇಟಾನಾರು ಇದೆಯಾ? ಇಲ್ಲ. ಮಿನಿಸ್ಟರ್ಗಳಿಗೆ ಕೊಟ್ಟಿರುವ ಅಷ್ಟೂ ಡೇಟಾ ಏನು ಅಂದರೆ ಯಾವ ಜಾತಿಯವರು ಎಷ್ಟೆಷ್ಟು ಜನ ಇದ್ದಾರಪ್ಪ, ಯಾವ ಜಾತಿಯವರು ಎಷ್ಟೆಷ್ಟು ಜನ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಈ ಟೈಮ್ನಲ್ಲಿ ಬೇಕಾಗಿತ್ತು. DK Shivakumar national ಚಾನಲ್ನಲ್ಲಿ ಕೂತ್ಕೊಂಡು we have some understanding, I am waiting for that day ಅಂತ ಮಾತಾಡ್ತಾರೆ. ಸಿದ್ದರಾಮಯ್ಯನವರ ಕಡೆಯವರು ಏನೋ ನಾವೊಂದು ಶೋಷಿತರ ಸಮಾವೇಶ ಮಾಡ್ತೀವಿ, ದಲಿತರ ಸಮಾವೇಶ ಮಾಡ್ತೀವಿ, ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ ಮಾಡ್ತೀವಿ ಅಂತ ಹೋದಾಗಲೆಲ್ಲ DK Shivakumar ದಿಲ್ಲಿಗೆ ಹೋಗಿ ದಿಲ್ಲಿಯಿಂದ ಫೋನ್ ಮಾಡಿಸಿ ಮಾಡಬೇಡಿ ಮಾಡಬೇಡಿ ಅಂತ ಹೇಳ್ತಾರೆ. ಆ ಪಾಪ ಡಾಕ್ಟರ್ ಪರಮೇಶ್ವರು SC ST ಶಾಸಕರುಗಳಿಗೆ ಒಂದು ಡಿನ್ನರ್ ಮಾಡ್ತೀವಿ ಅಂದರೂ ಬೇಡ ಅಂತ ಹೇಳ್ತಾರೆ, ಹೇಳಿಸ್ತಾರೆ. ಇದೆಲ್ಲದರ ಮಧ್ಯದಲ್ಲಿ ಅಕ್ಟೋಬರ್ 31ರೊಳಗೆ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಡೆಡ್ಲೈನ್ ಬೇರೆ ಕೊಟ್ಟು ಬರ್ತಾರಂತೆ. ಹಿಂಗಿದ್ದಾಗ ತಮ್ಮ ಕಡೆಯಿಂದ ಒಂದು ಚಾಲ್ ಚಲಾಯಿಸೋದಪ್ಪ, ನಿಮ್ಮದು ಅದ ಆಟ, ನಮ್ಮದು ಇದು ಆಟ ನೋಡಿ ಅಂತ ಚಲಾಯಿಸೋದು. ಈ ಗಣತಿಯನ್ನು, ಈ ಸಮೀಕ್ಷೆಯನ್ನು ಸರ್ಕಾರ ತಗೊಳ್ಳೋದಾಗಿದ್ದರೆ ಸಿದ್ದರಾಮಯ್ಯನವರು ಮೊದಲನೇ ಸಲ ಮುಖ್ಯಮಂತ್ರಿ ಆಗಿದ್ದಾಗಲೇ ತಗೊಂಡ್ಬಿಡ್ಬೇಕಿತ್ತು. 2018ರ ತನಕ ಮುಖ್ಯಮಂತ್ರಿ ಆಗಿದ್ರಲ್ಲ, ರೆಡಿ ಇತ್ತದು. ಹಾಂ, ಇರಲಿ ಇರಿ, ಅದನ್ನ ಹಾಗೆ ಇಟ್ಕೊಂಡಿರಿ, ಸಮಯ ಸಂದರ್ಭ ನೋಡಿ ತೆಗೆದುಕೊಳ್ಳಲಾಗುವುದು ಅನ್ನೋ ಥರ. ಅದಾದ ಮೇಲೆ ಕಾಂಗ್ರೆಸ್ ಸರ್ಕಾರ ಬಿದ್ದೋಯ್ತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು, ಕಾಂಗ್ರೆಸ್ ಬೆಂಬಲದೊಂದಿಗೆ ಮುಖ್ಯಮಂತ್ರಿ ಆಗಿದ್ರು ಅವರು. ನನಗೇನೋ ಪುರ್ಸತ್ತಾಗಲಿಲ್ಲ ಕುಮಾರಸ್ವಾಮಿ ಅವರೇ, ಅದನ್ನು ನೀವಾರು ತಗೊಳ್ಳಿ ಅಂತ ಹೇಳಬೇಕಾಗಿತ್ತು, ಹೇಳಬಹುದಾಗಿತ್ತು. ಇಲ್ಲ, ಕುಮಾರಸ್ವಾಮಿ ಅವರು ಹೋದರು, ಯಡಿಯೂರಪ್ಪನವರು ಬಂದರು, ಯಡಿಯೂರಪ್ಪನವರು ಹೋದರು, ಬೊಮ್ಮಾಯಿ ಅವರು ಬಂದರು, ಅವರಿಬ್ಬರು ತಗೊಳ್ಳೋ ಪಾಸಿಬಿಲಿಟಿನೇ ಇಲ್ಲ ಬಿಡಿ. ಮತ್ತೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. ಯಾವಾಗ ಮುಖ್ಯಮಂತ್ರಿ ಆಗಿದ್ದು? 2 ವರ್ಷಗಳ ಹಿಂದೆ. ರಿಪೋರ್ಟ್ ರೆಡಿ ಇತ್ತು. ಅದಾದ ಮೇಲೆ ಲೋಕಸಭಾ ಚುನಾವಣೆ ಆಗಬೇಕು. ಚುನಾವಣೆಗಿಂತ ಮುಂಚೆ ಇದನ್ನೆಲ್ಲ ತಂದುಬಿಟ್ರೆ ಒಂದು ಹೋಗಿ ಇನ್ನೊಂದಾಗತ್ತೆ. ಲೋಕಸಭಾ ಚುನಾವಣೆ ಎಲ್ಲ ಮುಗೀತು. ಇನ್ನು ಚುನಾವಣೆ ಏನೇ ಇದ್ರು 2028ರಲ್ಲಿ. 2028ರ ಚುನಾವಣೆಗೆ ಸಿದ್ದರಾಮಯ್ಯನವ್ರು ನಿಂತ್ಕೋತಾರ, ನಿಂತ್ಕೊಳ್ಳೋದಿಲ್ವೋ? ಒಂದ್ಸಲ ಲಾಸ್ಟ್ ಟೈಮ್ ಇದೇ ನನ್ನ ಕೊನೆಯ ಚುನಾವಣೆ ಅಂದಿದ್ರು, ಆಮೇಲೆ ಬಂದು ಹಿತೈಷಿಗಳ ಒತ್ತಾಯ ಇದ್ದರೆ ನೋಡೋಣಂತೆ ಅಂದಿದ್ದಾರೆ. ಅದು ಏನೇ ಇದ್ದರೂ 2028ರಲ್ಲಿ ಆಗುವಂಥದ್ದು. ಈಗ ಸದ್ಯದ ಸವಾಲೇನು? DK Shivakumar ಎದ್ದು ಕೂತ್ಕೊಂಡಿದ್ದಾರೆ. ಈ ವರ್ಷ ಅವ್ರಿಗೇನೋ ಜಾತಕದಲ್ಲಿ ಏನೋ ತಿರುಗುತ್ತಂತೆ, ಅದು ಏನೇನೋ ಆಗುತ್ತಂತೆ DK ಶಿವಕುಮಾರ್ಗೆ. ಅಧಿಕಾರ ಯೋಗ ಬಹಳ ಜೋರಾಗಿದೆಯಂತ ಅವ್ರಿಗೆ. ಬರೀ ಯೋಗ ಜೋರಾಗಿದ್ದರೆ ಅಧಿಕಾರ ಸಿಕ್ಕಿಬಿಡೋದಿಲ್ಲ.
ಯೋಗ ಚೆನ್ನಾಗಿತ್ತು, ಟೈಮ್ ಚೆನ್ನಾಗಿದೆ ಅಂದರೆ ಅಧಿಕಾರ ಸಿಕ್ಬಿಡೋದಿಲ್ಲ. ಅಧಿಕಾರ ಹತ್ತಿರ ಇರುತ್ತೆ, ಅದು ಬರೋದಿಲ್ಲ ಅಂದರೆ ಒದ್ದು ತಗೋಬೇಕು. ಹೇಳಿಲ್ವಾ DK Shivakumar ಅವರು ಬೆಳಗಾವಿಲಿ, ಒದ್ದು ತಗೊಂಡಿದ್ದೆ ನಾನು ಅಂತ. ಒದ್ದು ತಗೊಳ್ಳೋದಕ್ಕೆ ಅವ್ರು ತಯಾರಾಗಿದ್ದಾರೆ. ಅಂಥ ಟೈಮ್ನಲ್ಲಿ ಬಿಟ್ರಪ್ಪ ಒಂದು ಜಾತಿ ಗಣತಿ ಅಂತ. ಈಗ ನೋಡಿ DK Shivakumar ಅವರಿಗೆ ಇದನ್ನು ಧರ್ಮ ಸಂಕಟ ಅನ್ಬೇಕಾ, ಜಾತಿ ಸಂಕಟ ಅನ್ಬೇಕಾ? ನಿನ್ನೆ ಕಾಂಗ್ರೆಸ್ ಶಾಸಕರುಗಳದ್ದೊಂದು ಸಭೆ ಮಾಡಿದ್ರು ಅವರು ಮನೇಲಿ. ಸಭೆಯಲ್ಲಿ ಮಾತಾಡಿದ್ರಂತೆ, ನೋಡ್ರಿ ನಾನು KPCC ಅಧ್ಯಕ್ಷ, ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯ ಅಧ್ಯಕ್ಷನಾಗಿ, ಜೊತೆಗೆ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ನಾಳೆಯ ಕ್ಯಾಬಿನೆಟ್ನಲ್ಲಿ ಇದರ ವಿರುದ್ಧ ಸಾರಾ ಸಗಟಾಗಿ ನಿಂತ್ಕೊಂಡು ಮಾತಾಡ್ಬಿಡೋದು ಸರಿ ಇರೋದಿಲ್ಲ, ನನಗೆ ಮಾತಾಡೋದು ಕಷ್ಟ ಆಗುತ್ತೆ, ಆದ್ದರಿಂದ ಸೀನಿಯರ್ ಮಿನಿಸ್ಟರ್ಸ್ ನೀವು ಮಾತಾಡಿ ಅಂದ್ರಂತೆ. ಎಲ್ಲ ಸೇರಿ ತೀರ್ಮಾನ ಆಗಿದೆ ಅಲ್ಲಿ, ಚಲುವರಾಯಸ್ವಾಮಿಯವರು ಕೃಷ್ಣ ಬೈರೇಗೌಡರು ಮಾತಾಡೋದು ನಾಳೆ ಅಂತ. ನಾಳೆ ಕ್ಯಾಬಿನೆಟ್ನಲ್ಲಿ ಅವರಿಬ್ಬರು ಮಾತಾಡ್ತಾರಂತೆ. DK Shivakumar ಅವರು ನನ್ನ ಸ್ಥಾನಕ್ಕೆ ನನ್ನ ಘನತೆಗೆ ಸರಿಯಾದದ್ದು ನಾನು ಮಾತಾಡ್ತೀನಿ ಅಂತ ಹೇಳಿದಾರಂತೆ. ಏನು ಮಾತಾಡ್ತಾರೆ ಅಂತ ಕ್ಯಾಬಿನೆಟ್ ಆದಮೇಲೆ ಗೊತ್ತಾಗಬೇಕು DK Shivakumar ಏನಂದರು ಅಂತ. ಸಭೆಯ ದೃಶ್ಯಗಳನ್ನು ನೋಡ್ತಾ ಇದ್ರು ನೋಡಿ, ಇಲ್ಲಿ ಜಯಪ್ರಕಾಶ್ ಹೆಗಡೆ ಅವರಿದ್ದಾರೆ ಪಕ್ಕದಲ್ಲಿ, DK Shivakumar ಬಲಗಡೆ ಕೂತ್ಕೊಂಡಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು, ಇದನ್ನು ಕಾಂತರಾಜ್ ವರದಿ, ಕಾಂತರಾಜ್ ವರದಿ ಅಂತ ಹೇಳ್ತೀವಿ. ತಯಾರು ಮಾಡಿದ್ದು ಕಾಂತರಾಜ್ ಅವರು. ಕಾಂತರಾಜ್ ಅವರು ಸೈನ್ ಮಾಡಿದ್ರಾ ಮಾಡಿಲ್ವಾ ಅನ್ನೋ ವಿಷಯದಲ್ಲಿ ತುಂಬ ಗೊಂದಲಗಳಿದ್ದಾವೆ, ನೆನಪಿರಲಿ. ಮೆಂಬರ್ ಸೆಕ್ರೆಟರಿ ಸೈನೇ ಮಾಡದೆ ಕೊಟ್ಟು ಹೋಗ್ಬಿಟ್ಟಿದ್ರು, ಕಾಂತರಾಜ್ ಅವ್ರದ್ದೇ ಸೈನ್ ಇರಲಿಲ್ಲ ಇದರಲ್ಲಿ ಅಂತ. ಅದೇನ ತಮ್ಮ ಕೈಗೆ ಬಂದ ದಾಖಲೆಗಳನ್ನೆಲ್ಲ ಸೇರಿಸಿ ಜಯಪ್ರಕಾಶ್ ಹೆಗಡೆ ಅವರು ಒಂದು ರಿಪೋರ್ಟ್ ಅಂತ ಮಾಡಿ ಅದನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅವರೇ ಕೊಟ್ಟಿರೋ ರಿಪೋರ್ಟ್ದು. ಅವರು ಕೊಟ್ಟಿರುವ ರಿಪೋರ್ಟ್ನಲ್ಲಿ ಅವರು ಅವ್ರನ್ನ ಪಕ್ಕದಲ್ಲಿ ಕೂಡಿಸ್ಕೊಂಡು ಉಳಿದವರೆಲ್ಲ ಅದರ ವಿರುದ್ಧ ಮಾತಾಡ್ತಿದ್ರಂತೆ. ಅದು ಹೆಂಗ್ರಿ ರಿಪೋರ್ಟ್ ಇದು, ಅದು ಹೆಂಗ್ರಿ, ಅವ್ರನ್ನ ಡೌಟ್ ಬಗೆಹರಿಸಿ ಅಂತ ಕರೆದಿದ್ರೆ ಎಲ್ಲರೂ ಮುಗಿಬಿದ್ದಂಗೆ ಮಾಡಿದಾರಂತ ಅವ್ರ ಮೇಲೆ ನಿನ್ನೆ ಮೀಟಿಂಗ್ನಲ್ಲಿ. DK Shivakumar ಅವರ ಜಾತಿ ಸಂಕಟ, ಧರ್ಮ ಸಂಕಟ, what ever it is, ಅದು ಹೆಂಗಿದೆ ನೋಡಿ. ಇದನ್ನು ಒಪ್ಪಿಕೊಳ್ಳಬಾರದು ಅಂತ ಒಕ್ಕಲಿಗರ ಸಂಘ ಪತ್ರ ಬರೆದಾಗ ಸೈನ್ ಹಾಕಿದರು DK Shivakumar ಅವರು. ಪಕ್ಷಾತೀತವಾಗಿ ಎಲ್ಲ ಒಕ್ಕಲಿಗ ನಾಯಕರುಗಳ ಸೈನ್ ಹಾಕಿದ್ರು. ಈಗ ಹೈಕಮಾಂಡ್ನ ಆದೇಶ ಇದೆ, ಜಾತಿ ಗಣತಿ ಅನ್ನುವಂಥದ್ದು, ಯಾವ್ಯಾವ ಜಾತಿಯವರು ಯಾವ ಉಪಜಾತಿಯವರು ಎಷ್ಟೆಟ್ಟಿದ್ದಾರೆ ಅಂತ ತಿಳ್ಕೊಳ್ಳುವಂಥದ್ದು ಕಾಂಗ್ರೆಸ್ಸಿನ ನ್ಯಾಷನಲ್ ಲೆವೆಲ್ ಸ್ಟ್ಯಾಂಡು. ಹಂಗಿರುವಾಗ ವಿರುದ್ಧ ಮಾತಾಡ್ಬಿಟ್ರೆ ಕೇಳಿಸ್ಕೊಳ್ಳಿ ಇವತ್ತೇನಂತಾರೆ ಕಲಬುರಗಿಲಿ ಅಂತ.
ಈಗ ಕ್ಯಾಬಿನೆಟ್ಟು ಕೂತ್ಕೊಂಡು ಚರ್ಚೆ ಮಾಡ್ತೀವಿ ನಾವು, ಕ್ಯಾಬಿನೆಟಲ್ಲಿ ಇಂಟರ್ನಲ್ ಮಾಡ್ತೀವಿ. ನಮಗೂ ಎಲ್ಲ ಇದು ನಾವು ಮಾಡ್ತಾರಂಥ ಒಂದು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಒಂದು ಸರ್ವೆ ಮೊದಲಿಂದ ಶುರು ಹತ್ತಾರು ವರ್ಷದಿಂದ ಇದನ್ನೆಲ್ಲ ಮಾಡಿದ್ದೀವಿ. ಇಡೀ ದೇಶದಲ್ಲಿ ಇದೊಂದು ಪದ್ಧತಿ, ಎಲ್ಲರೂ ಕೂಡ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಆಗಿದೆ. ನೋಡಿಯಪ್ಪ, ಇದನ್ನ ಫಸ್ಟ್ ಎಲ್ಲರೂ ಅಧ್ಯಯನ ಮಾಡಲಿ, ಆಮೇಲೆ ಮಾತಾಡಲಿ. ಅಧ್ಯಯನ ಮಾಡದೆ ಯಾರು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಈಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.